ಭಾರತದಲ್ಲಿ ಇಂದು ರಕ್ತದ ಅವಶ್ಯಕತೆ ಇದೆ. ರಕ್ತದಾನ ಮಾಡಿದಾಗ ಆತ್ಮಸಂತೋಷದ ಭಾವ ಉಂಟಾಗುತ್ತದೆ. ರಕ್ತದಾನವು ಉಪಕಾರದ ಜೊತೆಗೆ ಸ್ವಂತ ಆರೋಗ್ಯದ ವೃದ್ಧಿಗೂ ಸಹಕಾರಿಯಾಗಿದೆ. ಉಚ್ಚಿಲ ನಾಗರಿಕ ಹೋರಾಟ ಸಮಿತಿಯ ಕಾರ್ಯ ಶ್ಲಾಘನೀಯ ಎಂದು ಕಾಪು ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್ ಹೇಳಿದರು. ಅವರು ಉಚ್ಚಿಲ ನಾಗರಿಕ ಹೋರಾಟ ಸಮಿತಿ ಹಾಗೂ ಬ್ಲಡ್ ಬ್ಯಾಂಕ್ ಕೆ ಎಂ ಸಿ Manipal ಇದರ ಜಂಟಿ ಆಶ್ರಯದಲ್ಲಿ ಉಚ್ಚಿಲದ ಐಕಾನ್ ಪ್ಲಾಜಾದಲ್ಲಿ ಜರುಗಿದ ಬೃಹತ್ ರಕ್ತದಾನ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಪಡುಬಿದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ರಾಜಶ್ರೀ ಕಿಣಿ ಮಾತನಾಡಿ, ಜುಲೈನಿಂದ ಸೆಪ್ಟೆಂಬರ್ ತಿಂಗಳವರೆಗೆ ಕಾಡುವ ಡೆಂಗ್ಯೂ, ಮಲೇರಿಯಾ ಜ್ವರದ ಸಮಯದಲ್ಲಿ ರಕ್ತ ಕಣಗಳ ಅವಶ್ಯಕತೆ ಇದೆ. ಈ ಸಮಯದಲ್ಲಿ ಇಂತಹ ರಕ್ತದಾನ ಶಿಬಿರಗಳನ್ನು ಹೆಚ್ಚಾಗಿ ನಡೆಸಬೇಕಾಗಿದೆ. ಹಲವು ಜೀವಗಳನ್ನು ಉಳಿಸುವ ಕಾರ್ಯ ರಕ್ತದಾನದಿಂದ ಆಗುತ್ತದೆ. ಈ ನಿಟ್ಟಿನಲ್ಲಿ ರಕ್ತದಾನ ಅವಶ್ಯಕವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉಚ್ಚಿಲ ನಾಗರಿಕ ಹೋರಾಟ ಸಮಿತಿ ಅಧ್ಯಕ್ಷ ಸಿರಾಜ್ ಎನ್ಎಚ್ ವಹಿಸಿದರು. ಇಪ್ಪತ್ತಕ್ಕೂ ಹೆಚ್ಚು ಬಾರಿ ರಕ್ತದಾನ ಮಾಡಿರುವ ಪಡುಬಿದ್ರೆ ಠಾಣಾಧಿಕಾರಿ ಪ್ರಸನ್ನ ಪಿಎಸ್ ರಕ್ತದಾನ ಮಾಡಿದರು. ಸುಮಾರು ನೂರಕ್ಕೂ ಅಧಿಕ ಮಂದಿ ರಕ್ತದಾನ ಮಾಡಿದರು. ಈ ಸಂದರ್ಭ ಉಚ್ಚಿಲ ರೋಟರಿ ಅಧ್ಯಕ್ಷರಾದ ಇಬಾದುಲ್ಲಾ, ಕೆಎಂಸಿ ಮಣಿಪಾಲದ ವೈದ್ಯ ರೀಪು, ಪಡುಬಿದ್ರೆ ಠಾಣಾಧಿಕಾರಿ ಪ್ರಸನ್ನ, ಉಚ್ಚಿಲದ ಖ್ಯಾತ ವೈದ್ಯ ಡಾಕ್ಟರ್ ಗಂಗಾಧರ ಶೆಟ್ಟಿ, ಉದ್ಯಮಿಗಳಾದ ಯುಸಿ ಶೇಖಬ್ಬ, ವೇದವ್ಯಾಸ ಬಂಗೇರ, ಉಚ್ಚಿಲ ನಾಗರಿಕ ಹೋರಾಟ ಸಮಿತಿಯ ಕಾರ್ಯದರ್ಶಿ ಸುಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಟೂ ಡೇಸ್ ಮೊದಲನೇ ಮಾನ್ಯ ತಹಶೀಲ್ದಾರರು ಆ, ನಿಮ್ಮ ನಾಗರಿಕ ಹಕ್ಕುಗಳ ಹೋರಾಟಕ್ಕೆ ಏನೇನು ನೀವು ಬೇಡಿಕೆಗಳನ್ನು ಸಲ್ಲಿಸಿದ್ದೀರಾ, ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ಆ, ಮೊನ್ನೆ ಮೀಟಿಂಗ್ ಮಾಡಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಮ್ಮಿಂದ ಹೋಗಿದೆ. ಆ, ನೂರಕ್ಕೆ ನೂರು ಆ ಕೆಲಸಗಳೆಲ್ಲ ಆ, ಆಗುತ್ತೆ. ಮಾನ್ಯ ನಿಮ್ಮ ಹೋರಾಟದ ಫಲವಾಗಿ ಆಗುತ್ತೆ. ಮಾನ್ಯ ತಹಶೀಲ್ದಾರರು ಮೊನ್ನೆ ತುಂಬ ಸೀರಿಯಸ್ ಆಗಿ ತೊಗೊಂಡು ಅದ್ರ ಬಗ್ಗೆ ಎಲ್ಲ ಮೀಟಿಂಗ್ ಮಾಡಿ ಅದು ಆಗಲೇಬೇಕು. ಹೆಚ್ಚಾಗಿ ಅಲ್ಲಿ ಮಧ್ಯೆ ಡಿವೈಡರ್ ಏನು ಓಪನ್ ಆಗಬೇಕು, ಅದಕ್ಕೆ ಆ, ನಮ್ಮಿಂದ.
Only four months uh, for females and uh, every three months for males uh, the, they can donate. And uh, we at our hospital we have uh, several patients like uh, thalassemia, sickle cell, pregnancy, accident patients, and uh, we are constantly requiring blood, platelets, plasma. So thank you uh, to Rotaract Club uh, Uchila and uh, other organizers uh, for organizing this.
But thalassemia, sickle cell anaemia ಅವರು ಡಯಾಗ್ನೋಸಿಸ್ ತುಂಬ ಕಷ್ಟಕರವಾಗಿದ್ದು, ಅದು ಅವರ ಆಸ್ಪತ್ರೆಗೆ ಹೋಗುವಾಗ ಅಲ್ಲಿ ರಕ್ತಕ್ಕೋಸ್ಕರ ತುಂಬ ಪರದಾಟ.
ಆಗಲಿ, ಕೆಲವು ಸಲ ಅರ್ಥ್ಕ್ವೇಕ್ ಆಗ್ತದೆ, ಅಲ್ಲಿ ಬೇಕಾಗ್ತದೆ.